ನಾವು ಚಿಕ್ಕಮಗಳೂರಿಂದ ಬಂದಿದ್ವಿ. ನಮಗೆ ಹೊರಗುತ್ತಿಗೆ ಪದ್ಧತಿ ಕೈ ಬಿಡಬೇಕು. ನಮ್ಮ ಸಂಬಳನ ನೇರವಾಗಿ ಇಲಾಖೆಯಿಂದಾನೇ ಹಾಕ್ಬೇಕು ನಮಗೆ. ಆಮೇಲೆ ನಮಗೆ ಕೆಲಸ ಮಾಡೋಕ್ಕೆಲ್ಲ ತೊಂದರೆ ಆಗ್ತಿದೆ ಅಂದ್ರೆ ಕಡಿಮೆ ಜನ ಕೊಡ್ತಿದ್ದಾರೆ, 5 ಜನ ಕೊಡ್ತಿದ್ದಾರೆ. ಮತ್ತೆ ಟೈಮಿಂಗ್ಸು ಅಷ್ಟೇನೆ, ಬೆಳಿಗ್ಗೆ 6 ಗಂಟೆಗೆ ಬಂದ್ರೆ ಅಡುಗೆಯವ್ರಿಗೆಲ್ಲ 10 ಗಂಟೆವರೆಗೂ ಮಾಡಬೇಕು. ವಾಚ್ಮ್ಯಾನು ಡೇ ಅಂಡ್ ನೈಟು ಒಬ್ಬರೇ ಇರಬೇಕು. ಕೆಲಸಕ್ಕೆಲ್ಲ ನಮಗೆ ಸಖತ್ ತೊಂದರೆ ಆಗ್ತಿದೆ. ಯಾವ ಅಧಿಕಾರಿಗಳು ಬಂದ್ರು ನಮ್ಮನ್ನೇನು ಅದನ್ನ ಕೇರೆ ತಗೊಂತ ಇಲ್ಲ, ಹೇಳಿದ್ರೆ ಮಾಡ್ಬೇಕು ಅಂತ ಹೇಳ್ತಾರೆ. ನಮಗೆ ನೇರವಾಗಿ ಇಲಾಖೆಯಿಂದಾನೇ ಸಂಬಳ ಬರಬೇಕು. ಆಮೇಲೆ ಸೇವಾ ಭದ್ರತೆ ನಮಗೆ ಬೇಕೇ ಬೇಕು. ಸೇವಾ ಭದ್ರತೆ ನಮಗೆ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ನಾವು ಎಲ್ಲಿವರೆಗೂ ಹೋರಾಟ, ಅದು ನಮಗೆ ಸೇವಾ ಭದ್ರತೆ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ನಮ್ಮ ಹೆಸರು ಸುನೀತಾ, ಹಾವೇರಿ ಜಿಲ್ಲಾ. ನಮಗೆ ಏನಾಗುತ್ತೆ ಅಂದ್ರೆ ಈಗ ಕೆಲವೊಂದೊಂದ್ ಕಡೆಗೆ ಒಂದೊಂದ್ ತರ ಪೇಮೆಂಟ್ ಕೊಡ್ತಿದಾರೆ. ನಮಗೆ ಬಹಳ ಅನ್ಯಾಯ ಆಕೈತಿ. ನಾವು ಸೆಕ್ಯೂರಿಟಿ ಅಂದ್ರೆ ಬೆಳಗ್ಗೆ ಸಾಯಂಕಾಲ 5 ಗಂಟೆಗೆ ಹೋದ್ರೆ ಬೆಳಗ್ಗೆ 10 ಗಂಟೆ ಮಟನು ನಾವು ಕೆಲಸ ಮಾಡ್ಬೇಕು. ಆಮೇಲೆ ಸೇವಾ ಭದ್ರತೆ ಇಲ್ಲ. ನಮಗೆ ನೇರವಾಗಿ ನಮ್ಮ ಅಕೌಂಟಿಗೆ ಪೇಮೆಂಟ್ ಹಾಕಂಗಾಗ್ಬೇಕು. ಈಗ ಕೆಲವು ಹತ್ರ ಒಂದ್ ತರ ಪೇಮೆಂಟ್, ಒಂದ್ ತರ ಪೇಮೆಂಟ್. ಈಗ ನೋಡಿದ್ರೆ ಚಿತ್ರದುರ್ಗ ಅಲ್ಲೆಲ್ಲ ಮತ್ತೀಗ ಚೇಂಜ್ ಮಾಡ್ಬೇಕು ಅಂತ ನಮಗೆ ಕೊಡೋದು 10,000 11,000 ಪೇಮೆಂಟ್. ಅದ್ರಾಗ ನಮಗೆ ವರ್ಗಾವಣೆ ಮಾಡ್ತಾವಂದ್ರ ಆ ಪೇಮೆಂಟ್ನಾಗ ನಾವು ವಯಸ್ಸಾದ ತಂದೆ ತಾಯಿ ಸಣ್ಣ ಮಕ್ಕಳನ್ನು ಗಂಡನು ಕರ್ಕೊಂಡೋಗಿ ಅಲ್ಲಿ ಜೀವನ ಮಾಡಕ್ ಆಗಲ್ಲ. ಅದಕ್ಕ ನಾವ್ ಎಲ್ಲೆಲ್ಲಿ ಕೆಲಸ ಮಾಡ್ತಾವ ನಮ್ಮನ್ನ ಅಲ್ಲೇ ಸೇವಾ ಭದ್ರತೆ ಕೊಟ್ಟು ನಮಗೆ ಅಲ್ಲಿ ಇದು ಮಾಡ್ಬೇಕು ಅಂತ ನಾನು ಕೇಳ್ಕೊಂತದ. ಆಮೇಲೆ ಬೆಂಗಳೂರಾಗ ನಾವು 4 ದಿವಸ ಸ್ಟ್ರೈಕ್ ಮಾಡಿದ್ರು, ನಮಗೆ ಯಾರು ಸ್ಪಂದಿಸ್ಲಿಲ್ಲ. ಆಮೇಲೆ ಹೇಳಿದ್ರು ಮೀಟಿಂಗ್ ಕರಿತೇವೆ ಕರಿತೇವೆ ಅಂತ 3-4 ಸಲ ಹೋದ್ವಿ, ಏನು ಇದು ಮಾಡಿಲ್ಲ. ಅದಕ್ಕೆ ನಮಗೆ ಸಚಿವರು ಬರ್ಬೇಕು, ನಮ್ ಕೋರಿಕೆ ಏನಂತ ಕೇಳಿ ನಮ್ ಕಷ್ಟ ಪರಿಹಾರ ಮಾಡ್ಬೇಕು ಅಂತ ಕೇಳ್ಕೊಂತ.
ಇಲ್ಲಿ ಯಾರು ಭೇಟಿ ಆಗೋದು ಸದ್ಯ? ಯಾರಾದರೂ
ಈ ಸದ್ಯ ಈಗ ಯಾರು ಬರ್ತಾರಂತ ನೋಡ್ಬೇಕು ಸರ್, ಏನು ಗೊತ್ತಿಲ್ಲ.
ಇನ್ನು ಮಟ್ಟ ಯಾರು ಬಂದಿಲ್ಲ?
ಇಲ್ಲ, ಯಾರು ಬಂದಿಲ್ಲ ಸರ್. ನೋಡೋಣ ಯಾರು ಬರ್ತಾರ ಅಂತಂದು ಕೇಳ್ತೇವೆ ಸರ್.
ಯಾವ್ಯಾವ ಜಿಲ್ಲೆಯಿಂದ ಬಂದಿರಿ?
ಈಗ ಹಾವೇರಿ ಒಟ್ಟು ನಮ್ಮ ಹಾವೇರಿ ಜಿಲ್ಲಾ, ಗದಗ, ಶಿಗ್ಗಾಂವ್ ಎಲ್ಲ ಬಂದಿದೆ ಸರ್. ಈ ಕಡೆ ಕೊಪ್ಪಳ, ಬೀದಾರು ಎಲ್ಲ ಬಂದಿದ್ದಾರೆ. ಎಲ್ಲ ಮಕ್ಳು ಮರಿ ಕಟ್ಕೊಂಡು ಸಣ್ಣ ಸಣ್ಣ ಮಕ್ಳು ಬಿಟ್ಟು ಇಲ್ಲಿ ನೋಡ್ರಿ, ಹಾಸ್ಟ್ಲ ದುಡಿ ಅಂತಾರೆ, ಯಾರು ಇದ್ದಂತಾರಲ್ರಿ. ಎಲ್ಲಾರು ಗಂಡ್ರು ಇಲ್ದಾರು, ಮಕ್ಳು ಇಲ್ದಾರು, ವಯಸ್ಸಾದರು, ಒಟ್ಟ ತಂದೆ ತಾಯಿ ಎಲ್ಲ ಕಳ್ಕೊಂಡು ಏನು ಹೊಲ ಮನಿ ಇಲ್ದಂತ ಬಡವರ ಹಾಸ್ಟ್ಲ ಕೆಲಸ ಮಾಡ್ತಾರದು. ಯಾರೇನ್ ಇದ್ದಂತಾರ ಕೆಲಸ ಮಾಡ್ತಾ ಇಲ್ಲ. ಅದನ್ನ ಸರ್ಕಾರ ನೋಡಿ ಸೋಸಿ ನಮ್ ಕಷ್ಟ ಪರಿಹಾರ ಮಾಡ್ಬೇಕು ಅಂತ ಕೇಳ್ಕೊಂತದ ಸರ್. ಸುನೀತಾ ಬಡನಾಯ್ಕ.
ಈಗ ಮಿನಿಮಮ್ ವೇಜ್ ನಾವು ಹೆಚ್ಚಿಗೆ ಮಾಡ್ತೀವಿ, ನಿಮಗೆ ಸ್ಯಾಲ್ರಿ ಹೆಚ್ಚಿಗೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಇಡೀ ರಾಜ್ಯದಲ್ಲಿ ಎಲ್ಲಿನೂ ಕೂಡ ನಮ್ಮ ಹೊರಗುತ್ತಿಗೆ ನೌಕರರಿಗೆ ಕನಿಷ್ಠ ವೇತನ ಸಿಗ್ತಾ ಇಲ್ಲ. PF ಸರಿಯಾಗಿ ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ. ಬಹಳಷ್ಟು ಮೋಸ ಈ ಮ್ಯಾನ್ ಪವರ್ ಏಜೆನ್ಸಿಗಳಿಂದ. ಅದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಇದೇ ಸಲ ಅಲ್ಲ, ಇದ್ರ ಹಿಂದೂ ಕೂಡ ಹಲವಾರು ಸಲ ಹೋರಾಟ ಮಾಡಿದಾಗ ಸರ್ಕಾರಕ್ಕೆ ಹೇಳ್ತಾನೆ ಇದ್ದೀವಿ, ಸರ್ಕಾರಕ್ಕೆ ಗೊತ್ತೂ ಕೂಡ ಇದೆ. ಯಾಕಂದ್ರೆ ದೊಡ್ಡ ದೊಡ್ಡ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ರಾಮ್ ಕಂಪ್ಯೂಟರ್ ಅಂತ ಒಬ್ಬ ಏಜೆನ್ಸಿ ಎಲ್ಲಿನೂ ಕೂಡ ಸರಿ ಇಲ್ಲ. ಪ್ರತಿ ತಿಂಗಳು ಕೂಡ 2,000 3,000 ರೂಪಾಯಿ ಸ್ಯಾಲ್ರಿ ಕಡಿಮೆ ಹಾಕ್ತಾನವ, PFನು ಕಟ್ಟಲ್ಲ. ಅದು ಬೆಳಗಾವಲ್ಲೇ ಅಧಿವೇಶನ ನಡೀತದೆ, ಎಲ್ಲ ನಡೀತದೆ. ಇಡೀ ಬೆಳಗಾವಿ ಜಿಲ್ಲಾನೇ ಅವ ನಡೆಸ್ತಾನಂತ ಹೇಳ್ತಾರೆ. ಸರ್ಕಾರ ಆಡಳಿತನೇ ಅವನ ಕೈದಾಗ ಅದಂತ. ಅಂತ ಕಡ್ರ ಕೈದಾಗ ನಮ್ಮ ಏಜೆನ್ಸಿಗಳು, ನಮ್ಮ ಔಟ್ಸೋರ್ಸು ಯಾವ ರೀತಿ ಅವ್ರು ಮಾಡ್ಲಕ್ ಸಾಧ್ಯ ಅದ? ಇವು ಸರಿಯಾಗಿ ಅವ್ರು ಕರೆಕ್ಟಾಗಿ ಎಷ್ಟು ಮಿನಿಮಮ್ ಎಷ್ಟು ಸರ್ಕಾರದ್ದು ಈಗ 16,600 ರೂಪಾಯಿ ಹಾಕಬೇಕು. ಅವ ಹಾಕೋದು 11,000 12,000 ಹಾಕ್ತಾನೆ. ಒಬ್ಬೊಬ್ರಿಂದ 3,000 4,000 ರೂಪಾಯಿ ಹೊಡಿತಾನೆ. PF ಕಟ್ಟಲ್ಲ, ಒಂದ್ ಕಡೆ ಸ್ಯಾಲ್ರಿ ಕಡಿಮೆ ಹಾಕ್ತಾನೆ ಮತ್ತು PFನು ಕಟ್ಟಲ್ಲ. ಎರಡು ರೀತಿ ಮೋಸ ಮಾಡ್ತಾನೆ. ಒಬ್ಬೊಬ್ಬರ್ಲಿಂದ ಕನಿಷ್ಠ ಒಂದ್ ತಿಂಗಳಿಗೆ ನನ್ನ ಅಂದಾಜು 6,000 7,000 ರೂಪಾಯಿ ಕರೀತಾನೆ. ಕೋಟ್ಯಾಂತರ ರೂಪಾಯಿ ಆಗ್ತದೆ. ಈ ಮಂತ್ರಿಗಳ ಗಮನಕ್ಕೆ ಹೆಂಗ್ ಬರಲ್ಲ ಅದೆಲ್ಲ? ಯಾವ ನಮಗೆ ರೈಟಿಂಗ್ದಾಗ ಕೊಡ್ರಿ ಅಂತ, ರೈಟಿಂಗ್ ಅಲ್ಲ, ಯಾರ್ದು ಕರೆಕ್ಟ್ ಇಲ್ಲ, ಯಾರ್ದೋ ಒಬ್ಬರದ್ದು ಇಲ್ಲ ಅಂದ್ರೆ ರೈಟಿಂಗ್ ಕೊಡ್ಬೋದು. ಇಡೀ ಜಿಲ್ಲಾನೇ ಮೋಸ ಅದು. ಹಂಗ ಅದೇ ರೀತಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಯಲ್ಲಿ ಮ್ಯಾನ್ ಪವರ್ ಏಜೆನ್ಸಿಗಳು ಸರಿಯಾಗಿ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವು ಹೇಳ್ತೇವೆ, ಮ್ಯಾನ್ ಪವರ್ ಏಜೆನ್ಸಿ ಶೋಷಣೆ ಹೋಗ್ಬೇಕಾದ್ರೆ ಈ ಹೊರಗುತ್ತಿಗೆ ಎಂಬ ಪದ್ಧತಿ ತೆಗೀರಿ, ನಮ್ಗೆ ಸೇವಾ ಭದ್ರತೆ ಕೊಡ್ರಿ. ಯಾರು 10-15 ವರ್ಷ ಕೆಲಸ ಮಾಡಿ ಸೇವಾ ಭದ್ರತೆ ಕೊಡ್ರಿ, ಕನಿಷ್ಠ ನಮ್ಗೆ ಕೊಡ್ಬೇಕಾದಂಥ ಸ್ಯಾಲ್ರಿ ಕನಿಷ್ಠ ವೇತನ ಇಲಾಖೆಯಿಂದ ನೇರವಾಗಿ ಕೊಡ್ರಿ ಅಂತ ನಮ್ದು ಪ್ರಮುಖ ಬೇಡಿಕೆ ಇದೆ. ಇವತ್ತವರು 19ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಸಭೆ ನಡೀತದೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ ಕೆಲವೊಂದು ವಿಷಯಗಳು ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಅವು ನಮ್ಮ ಒಂದು ಅವ್ರು ಮಾಡ್ತಾರೆ ಅಂತ ನಮಗೇನಿಲ್ಲ, ನಾವು ಬಿಡಲ್ಲ. ಮಾಡುವವರೆಗೂ ಕೂಡ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ, ನಿರಂತರ ಹೋರಾಟ ಮಾಡ್ತೀವಿ. ದೊಡ್ಡ ಪ್ರತಿ ಜಿಲ್ಲೆಯಲ್ಲಿನೂ ಕೂಡ ಇದರ ವಿರುದ್ಧ ಹೋರಾಟ ಮಾಡ್ತೀವಿ. ಯಾರು ನಾವು ದುಡಿಯೋರು, ಯಾರೋ ಒಬ್ಬರು ಏಜೆನ್ಸಿ ಹೆಸರು ಮ್ಯಾಗ ನಮ್ಮ ಶೋಷಣೆ ಮಾಡ್ತಾರೆ ಅಂದ್ರೆ ನಾವು ಬಿಡೋರಿಲ್ಲ. ಅದಕ್ಕಾಗಿ ಇವತ್ತು ಈ ಅಧಿವೇಶನ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೆವು. ನಮ್ಗೆ ಸೇವಾ ಭದ್ರತೆ ಕೊಟ್ಟು ಇಲಾಖೆಯಿಂದ ನೇರವಾಗಿ ನಮ್ಗೆ ವೇತನ ಪಾವತಿ ಮಾಡ್ಬೇಕಂತ ಈ ನಮ್ಮ ಹೋರಾಟ ಇದೆ. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯಾಧ್ಯಕ್ಷ.